ಸಿದ್ಧಾರೂಢಪ್ಪ ಅಪಾರ ಮಹಿಮಾವಂತ. ಮೊನ್ನೆ ಮೊನ್ನೆ ಹುಬ್ಬಳ್ಳಿ ದಾಜೆಪಾನ್ ಪೇಟಿನೊಳಗ ವಿಶ್ವನಾಥ್ ಇರ್ಕಲ್ ಅಂತ ಇರ್ತಾರೆ, ವಿಜಯ್ ರೆಕಾರ್ಡಿಂಗ್ಸ್ ಕಂಪನಿ ಮಾಲೀಕರು. ಒಂದು ವರ್ಷ ಕೆಳಗ, ಒಂದು ವರ್ಷ 1.5 ವರ್ಷ ಕೆಳಗ ಅವ್ರಿಗೆ ಕ್ಯಾನ್ಸರ್ ಆಯ್ತು, ಗಂಟಲ್ ಕ್ಯಾನ್ಸರ್. ಡಾಕ್ಟರ್ ಹೇಳ್ದನಂತ, ಕ್ಯಾನ್ಸರ್ ಆಗ್ಯದ, ನೀ ಬಹಳ ದಿವಸ ಉಳಿಯಂಗಿಲ್ಲ ಅಂತ. ಎಂತ ಧೈರ್ಯ ಇರ್ಬೇಕ್ರಿ. ಮನೆಗೆ ಹೋಗ್ಲಿಲ್ಲ, ಹಾಸ್ಪಿಟಲ್ನಾಗ ಅಡ್ಮಿಟ್ ಆಗ್ಲಿಲ್ಲ, ಸೀದಾ ಸಿದ್ಧಾರೂಢಪ್ಪನ ಮಠಕ್ಕೆ ಬಂದ್ರಂತ ಕ್ಯಾನ್ಸರ್ ಹಾಸ್ಪಿಟಲ್. ಸಿದ್ಧಾರೂಢಪ್ಪ ನಮಸ್ಕಾರ ಮಾಡದನಂತ, ಅಂಗಾರ ಕೈಯಾಗ ಹಿಡ್ಕೊಂಡು ಸಿದ್ಧಾರೂಢರ ಕಡೆ ಮುಖ ಮಾಡಿ ನಿಂತನಂತ. ಅಕ್ಕಲಕೋಟೆ ಶರಣರು ಹಿಡ್ಕೊಂಡು ಇಲ್ಲಿ ತನ ಏಸ್ ಮಂದಿ ಮಹಾತ್ಮರಾಗ್ಯಾರ, ಸಿದ್ಧಾರೂಢರ ಅಂಗಾರ ಜಗತ್ತಿಗೆಲ್ಲ ಬಂಗಾರ ಅಂದಾರ. ಇದು ಭಸ್ಮ ಅಲ್ಲ, ಇದು ಅಂಗಾರ ಅಲ್ಲ, ಇದು ಅಮೃತದ ಅಂತ ಕರೀತಾರೆ ಇದಕ್ಕೆ. ಸಿದ್ಧಾರೂಢ ಡಾಕ್ಟರ್ ಆಮ್ಯಾಲ ಭವರೋಗ ವೈದ್ಯ ಇದ್ದೀನಿ, ಕ್ಯಾನ್ಸರ್ ಏನೋ ದೊಡ್ಡ ಮಾತು ಅಂತ ಆ ಕೈಯಾಗ ತಕೊಂಡು ಸಿದ್ಧಾರೂಢರ ಕಡೆ ಮುಖ ಮಾಡಿ ಸಂಕಲ್ಪ ಮಾಡಿ ಕುತ್ತಿಗೆಗೆ ಒರೆಸ್ಕೋತಾನ. 6 ತಿಂಗಳದಾಗ ಸಾಯಿತಿ ಅಂದ, ವಿನ ಏನು ಆಗಿಲ್ಲ, ಮಸ್ತ್ ಚೆಂಡಿದ್ದಂಗ.